ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಗುಡ್ ಮಾರ್ನಿಂಗ್, ಶುಭೋದಯ. ನೋಡ್ರಿ, ಇವತ್ತು ನಮ್ಮ ಆಶ್ರಮದಲ್ಲಿ
ಈಚೆ ಕಡೆ ಕಿವಿ ಅಂದ್ರೆ ಈಚೆ ಕಡೆ ಹೋಗ್ಬೇಕು.
ಮದ್ವೆ ಮಾಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ಚಿಪ್ಪಲ್ ಅಲ್ಲ, ಸಾರಿ, ಹುಲಿಕಟ್ಟಿಯಿಂದ
ಈಗ ನೋಡ್ತೀರ ಏನೇ? ಹಾ, ಪಕ್ಕದಲ್ಲಿ ಹೋದ ಈಚೆ ಕಡೆ ಕೈ ತೆಗಿ, ಈಚೆ ಕಡೆ ಕೈ ತೆಗಿ.
ನಮ್ಮ ಆಶ್ರಮದಲ್ಲಿ ಮದುವೆ ಮಾಡಿಕೊಂಡು ಹೋಗಲಿಕ್ಕೆ ಬಂದಿದ್ದಾರೆ ನೋಡ್ರಿ.
ಹಾ
ಭಾಳ ತುಂಬ ಬಡವರದಾರು. ನಮ್ಮ ಅಪ್ಪಾಜಿಯವ್ರ ಕಡೆಯಿಂದ ಆಶೀರ್ವಾದ ಮಾಡಿಕೊಂಡು ಮದುವೆ ಮಾಡಿಕೊಂಡು ಇದ್ದಷ್ಟರಲ್ಲೇ ಸಂಕ್ಷಿಪ್ತವಾಗಿ ಮದುವೆ ಮಾಡಿಕೊಂಡು ಹೋಗಲಿಕ್ಕೆ ಬಂದಿದ್ದಾರೆ ನೋಡ್ರಿ.
ಹಾ ನಿಮ್ಗೆ
ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆದನೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ನೀವೇನ್ ಮಾಡಾರ?
ನೋಡ್ರಿ, ಸಣ್ಣದಾಗಿರ್ತಕ್ಕಂಥ
ಹುಲಿ ಕಟ್ಟಿಗೆ ಹೋಗಾರ ಏನ? ಈಚೆ ಕಡೆ ನಿಂದ್ರವ್ರ?
ಮದುವೆ ಅಂದರೆ ನಾಲ್ಕು ಮನೆಯೊಳಗೂ ಕಟ್ಟಿದ್ರು ತಾಳಿನೇ, ಒಂದು ಲಕ್ಷ ಮಂದ್ಯಾಗ ಕಟ್ಟಿದ್ರು ತಾಳಿನೇ, ಯಾವುದೋ ಒಂದು ದೇವಸ್ಥಾನದಲ್ಲಿ ಕಟ್ಟಿದ್ರು ತಾಳಿನೇ. ತಾಳಿ ತಾಳಿನೇ ಅಲ್ವಾ? ತಾಳಿ ಬಿಟ್ಟು ಏನು ಬೇರೆ ಕಟ್ಟೋದಿಲ್ಲ. ಹೆಂಗಾದರೂ ಮದುವೆನೇ ತಾನೇ. ಚೆನ್ನಾಗಿ ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡಿಕೊಂಡು ಸಂಸಾರವನ್ನು ಸಾಗಿಸಿದ್ರು ಅಂದರೆ ಅದೇ ಒಂದು ಖುಷಿ, ಅದೇ ಒಂದು ದೊಡ್ಡ ಸಾಧನೆ ಅಂತ ಹೇಳಬಹುದು.
ನಿಮ್ಮದು ನೀವು ಕೊಡ್ರಿ, ನಿಮಗೆ ನೀವು ಕೊಡ್ರಿ, ಇವ್ರು ಕೊಡಿ, ನೀವು ಕೊಡಿ, ನೀವು ಕೊಡಿ, ದುಡ್ಡು ಕರೆ
ಏನು ಮಾಡಿದ್ರಿ, ಎಷ್ಟು ದೊಡ್ಡ ದೊಡ್ಡ ಲಕ್ಷ, ಹತ್ತು ಹತ್ತು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿದರು ತಾಳಿನ ಕಟ್ಟೋದು ಅಷ್ಟೇ.
ನಿಂದೈತಿಲ್ಲ.
ಒಂದು ಒಂದು ಸಾವಿರ ಹತ್ತು ಸಾವಿರ ಖರ್ಚು ಮಾಡಿ ತಾಳಿ ಕಟ್ ಕಟ್ಟಿದ್ರು ತಾಳಿನೇ ಅಂತಾರೆ. ತಾಳಿ ತಾಳಿನೇ, ಯಾವುದಕ್ಕೇನು ಫರ್ಕಿಲ್ಲ. ಏನೋ ದೊಡ್ಡಸ್ತಿಕೆ ಆಡಂಬರ ತೋರಿಸ್ಕೊಳ್ಳೋ ತೋರಿಸ್ಕೊಳ್ಳೋದಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಇದೇ ಸಿಂಪಲ್ಲಾಗಿರ್ತಕ್ಕಂಥ ಮದುವೆ ಹಿಂಗೆ ಇದ್ದರೆ ಚಂದ.
ಐದು ಮಂದಿ ಆರತಿ ಮಾಡ್ಬರ್ರಿ ಬಡ ಬಡ.
ಸಿಂಪಲ್ ಆದ್ರೇ ಚಂದ. ಯಾರ್ದು ಗದ್ದಲಿಲ್ಲ, ಗೋದ್ರಿಲ್ಲ, ಆರಾಮಾಗಿ ಮದುವೆ ಮಾಡಿಕೊಂಡು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದೇ ಒಂದು ಜೀವನ ರೀ.
ಇನ್ನ ಇಲ್ಲ ತಡ್ರಿ, ಆರತಿ ಮಾಡಿದ್ಮ್ಯಾಲ ಸಕ್ರೆ ಕೊಡ್ರಿ. ಐದು ಮಂದಿ ಆರತಿ ಮಾಡ್ರಿ, ಪಟ್ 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 ಪಟ್.
ಏನೂ ಇಲ್ಲ ರೀ ಜೀವನದೊಳಗೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದೇ ಒಂದು ನಿಜವಾದ ಜೀವನ. ಅಂದರೆ ಸಂಸಾರ ಬಂಡಿ ಚೆನ್ನಾಗಿ ಸಾಗ್ತದೆ ನೋಡ್ರಿ.
ಅಷ್ಟ ತೋರಿ ಬೇಕಾದ್ರೆ ಯಾರು
ಇವಾಗ
ಈ ಕಡೆ ನೋಡು.
ಬಹಳ ಹುಡುಗಿ ಸಣ್ಣದಿದೆ, ವಯಸ್ಸು ಕಡಿಮೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ.
ಶಿವಾಲಯದಾಗ ರೀ, ಶಿವಾಲಯದಾಗ ಒಂದು
ಹುಡುಗನಿಗೆ ಮಾತ್ರ ಏಜ್ ಆಗ್ಯಾವ. ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಅಂದರೆ ಬಡವರು.
ಹೈವೇ. ಹಾಂ, ಅಲ್ಲಿ ಒಳಗೆ ಅಲ್ಲಿ ಮಾಡ್ಯಾರನ್ರಿ.
ನಮ್ಮ ಆಶ್ರಮದಲ್ಲಿ ಮದುವೆ ಮಾಡಿಕೊಂಡು ಹೋಗಲಿಕ್ಕೆ ರಾತ್ರಿನೇ ಬಂದಾರ ನೋಡ್ರಿ, ಮೂರು ಗಂಟೆಗೆ ಮದುವೆ ಮಾಡ್ಕೋಬೇಕಂದ್ರೆ, ಕೆಲಸ ಮಾಡ್ಬೇಕಂದ್ರೆ ಆಶ್ರಮದಲ್ಲಿ ಕರೆಂಟ್ ಇದ್ದಿದ್ದಿಲ್ಲ.
ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕು.
ಹಾಗಾಗಿ ಎಲ್ಲ ಬೆಳಗ್ಗೆನೇ ತಯಾರಿ ಮಾಡ್ಕೋಬೇಕಾಗಿ ಬಂತು. ತಯಾರಿ ಮಾಡ್ಕೊಂಡಿದ್ದಾರೆ ಪಾಪ ಎದ್ದು ಒಂದು ಹತ್ತು ಹದಿನಾಲ್ಕು ಜನ ಬಂದಾರ ನೋಡ್ರಿ.
ಈ ಕಡೆ ನೋಡ್ರಿ.
ಹುಲಿಕಟ್ಟಿಯಿಂದ, ಬೆಳಗಾವಿ ಹತ್ತಿರ, ಕಿತ್ತೂರು ಹತ್ತಿರ ಹುಲಿಕಟ್ಟಿಯಿಂದ ಬಂದಾರ ನೋಡ್ರಿ.
ಆಯ್ತು.
ಇವರು ನಮ್ಮ ಆಶ್ರಮದಲ್ಲಿ ಸಣ್ಣ ಅಪ್ಪಾಜಿ, ಸಣ್ಣ ಸಣ್ಣ ಸ್ವಾಮಿಗಳಿದಾರ, ಗುರು ಬಸವ ಸ್ವಾಮಿಗಳು ಅಂತೇಳಿ ಸಣ್ಣವ್ರು ಇದಾರೆ.
ಇದೇ ಸಂಬಂಧ ಅಲ್ಲಿ ಕಳಿಸ್ಯಾರ.
ಅವರು ಪರಿಚಯದಿಂದಾನೇ ಇಲ್ಲಿ ನಮ್ಮ ಆಶ್ರಮಕ್ಕೆ, ಅಂದರೆ ನಮ್ಮ ಗುರುಗಳು ಅಂದರೆ ನಮ್ಮ ಅಪ್ಪಾಜಿಯವರ ಆಶ್ರಮಕ್ಕೆ ಬಂದು ಮದುವೆ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಾರ ನೋಡ್ರಿ. ಇವಾಗ ಬಂದಾರ ನೋಡ್ರಿ. ಇಷ್ಟೇ ಒಂದು ಹದಿನಾಲ್ಕು ಜನ ಬಂದಾರ ನೋಡ್ರಿ ಇವರು. ಸಣ್ಣದಾದರೂ ಪರವಾಗಿಲ್ಲ, ಭಾಳ ಚೆನ್ನಾಗಿ ಮಾಡಿದರು. ಯಾಕೆಂದರೆ ನಮ್ಮ ಮಠ ಆಶ್ರಮದಲ್ಲಿ ಮದುವೆ ಆಗ್ತವೆ, ಮದುವೆ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಸಿಂಪಲ್ಲಾಗಿ ಆಡಂಬರ ಮಾಡೋರು ಮಾಡೋದಿಲ್ಲ. ಯಾಕಂದರೆ ನಮ್ಮಲ್ಲಿ ನೀರಿನ ವ್ಯವಸ್ಥೆ ಕಮ್ಮಿ, ಇರಲಿಕ್ಕೆ ಜಾಗನೂ ಕೂಡ ಕಮ್ಮಿ ಅದ. ದೊಡ್ಡ ದೊಡ್ಡ ಶ್ರೀಮಂತರೇನೈತಿ, ನಮ್ಮ ಆಶ್ರಮದ ಎದುರುಗಡೆ ಕಲ್ಯಾಣ ಮಂಟಪ ಇದೆ, ಅಲ್ಲಿ ಮಾಡ್ಕೊಂಡು ಹೋಗಾರ. ಅಂದರೆ ಸಣ್ಣ ಸಣ್ಣವರು, ಸಣ್ಣ ಒಂದು ಎಂಗೇಜ್ಮೆಂಟ್ ಆಗಿರ್ಬೋದು, ಒಂದು ಏನಂತೀರಿ ಶ್ರೀಮಂತ ಕಾರ್ಯ ಅಂತೀರಿ, ಶ್ರೀಮಂತ ಕಾರ್ಯ ಆಗಿರ್ಬೋದು, ಸಣ್ಣ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಆಗಿರ್ಬೋದು, ಲಗ್ನ ಮಾಡಿಕೊಂಡು ಹೋಗ್ತಾರೆ ನೋಡ್ರಿ ನಮ್ಮ ಆಶ್ರಮಕ್ಕೆ.
ಈ ಕಡೆ ಹೊಡ್ರಿ ಈ ಕಡೆ.
ನೋಡ್ರಿ ಇವಾಗ ಮದುವೆ ಅಂತೂ ಆಯಿತು, ತಾಳಿ ಕಟ್ಟಿದ್ರು, ಎಲ್ಲ ಆಯಿತು. ಅಪ್ಪಾಜಿಯವ್ರ ಕಡೆಯಿಂದ ಆಶೀರ್ವಾದ ತಗೋತಿದ್ದಾರೆ ನೋಡ್ರಿ.
ಹ್ಞೂ ಆಯ್ತು.
ಅವರ ಆಶೀರ್ವಾದ ಸದಾಕಾಲ ಈ ವಧುವರರ ಮೇಲಿರಲಿ. ವರ್ಷ ತುಂಬುವುದ್ರೊಳಗೆ ಗಂಡು ಹೆಣ್ಣು ಮಕ್ಕಳಿಗೆ ಜನ್ಮವನ್ನು ನೀಡಲಿ ಅಂತ ಆಸ್ ಆಶಿಸ್ತಾ ನೋಡ್ರಿ.
ಈ ಕಡೆ ನೋಡಿ.
ಏನು ಈಚೆಗಡೆ ಕೂತಿದ್ದಾರಲ್ವ ರುಂಬಾಲ್ ಸುತ್ಕೊಂಡು ಸಣ್ಣ ಏಜಿನವರು, ಅವರ ಪರಿಚಯದಿಂದನೇ ಬಂದಾರ ನೋಡ್ರಿ.
ಹ್ಞೂ ಆಯ್ತು.
ಅಚ್ಚ ಕಡೆ ಏನಿದಾರಲ್ವ ವಯಸ್ಸಾಗಿದೆ ಅವರು ನಮ್ಮ ಅಪ್ಪಾಜಿಯವ್ರಿ, ಅವರು ಅವ್ರದ್ದೇ ಇದು ಆಶ್ರಮ.
ಶಾಲ
ತುಂಬ ಏಜಾಗಿದೆ, ಕಾಲು ಪ್ರಾಬ್ಲಮ್ಮು, ಕುಂತಾರೆ
ಏ ಹಂಗ್ಯಾಕ?
ಮೊಬೈಲ್ ಯಾರು ನೋಡ್ರಿ.
ನೋಡ್ರಿ. ಶಾಲ್ ಹಾಕಿ ಸನ್ಮಾನ ಮಾಡಿ ಆಶೀರ್ವದಿಸ್ತಾ ಇದ್ದಾರೆ ಸಣ್ಣ ಸಣ್ಣವರು.
ಅಷ್ಟೇ ಅಲ್ರಿ? ಈ ಕಡೆ ಆಯ್ತು.
ಈಗ ನಿಮ್ಮದು ಮುಗಿಸೋ ಕಾರ್ಯಕ್ರಮ ಮತ್ತೆ.
ಅದು ಇವರೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಬ ಏನು ನಾಷ್ಟ ಮಾಡ್ತಾರೋ ಈಗ?
ಯಾರಿಗೆಲ್ಲ ಈ ಮದುವೆನೋ ಸಿಂಪಲ್ಲಾಗಿ ಅಚ್ಚುಕಟ್ಟಾಗಿ ಸಣ್ಣದಾಗಿ ಈ ಮದುವೆ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಹೇಳೋಣ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.